ಸೊ ಬಂದ್ರ ಎಲ್ಲರೂ ಬನ್ನಿ, ಯೌಟ್ಯೂಬ್ Chanel ಹೇಗೆ create ಮಾಡೋದಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವು ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಶುರು ಮಾಡೋಕ್ಕೆ ಹೋಗೋಣ. ಸೊ ಈಗ ನಾವು ಸ್ಕ್ರೀನ್ ಮೇಲೆ ಬಂದಿದ್ವಿ. ಸ್ಕ್ರೀನ್ ಮೇಲೆ ಬಂದ್ಬಿಟ್ಟು ನೀವು ಫಸ್ಟು ಒಂದು ಜಿಮೇಲ್ ಅಕೌಂಟ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ. ಜಿಮೇಲ್ ಅಕೌಂಟ್ ಯಾವ ಥರ ಕ್ರಿಯೇಟ್ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ನಾನು ಆಲ್ರೆಡಿ ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೊಂದು ಸತಿ ಕ್ರಿಯೇಟ್ ಮಾಡಬೇಕು ಅಂದರೆ ನೀವು ಫಸ್ಟ್ ಯೂಟ್ಯೂಬ್ನ ಓಪನ್ ಮಾಡಬೇಕು. ಯೂಟ್ಯೂಬ್ನ ಓಪನ್ ಮಾಡಿಕೊಂಡು ಏನು ಮಾಡಬೇಕಂದ್ರೆ, ಯೂಟ್ಯೂಬ್ ಓಪನ್ ಆಗ್ತೈತೆ. ಓಪನ್ ಮಾಡಿಕೊಂಡು ಅದರಲ್ಲಿ ನೀವು ಇಲ್ಲಿ ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ, ಕ್ಲಿಕ್ನ ಮಾಡಿಬಿಟ್ಟು ಇಲ್ಲಿ ಸ್ವಿಚ್ ಅಕೌಂಟ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ಪ್ಲಸ್ ಅಂತ ಬರುತ್ತೆ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಂದ್ಕೊಂಡ್ರೆ ನೀವು ಗೂಗಲ್ ಅಕೌಂಟ್ನ ಕ್ರಿಯೇಟ್ ಮಾಡೋಕ್ಕೆ ತುಂಬಾ ಸುಲಭ ಆಗುತ್ತೆ. ಸೊ ಇಲ್ಲಿ ಪಾಸ್ವರ್ಡ್ ಕೇಳುತ್ತೆ, ನಿಮ್ಮ ಲಾಕ್ ಪಾಸ್ವರ್ಡ್ನ ಕೊಟ್ಟರೆ ಸೊ ಗೂಗಲ್ ಅಕೌಂಟ್ನ ಕ್ರಿಯೇಟ್ ಮಾಡೋಕ್ಕೆ ತುಂಬಾ ಸುಲಭ ಆಗುತ್ತೆ. ಸೊ ಇವಾಗ ಇದು ಲೋಡಿಂಗ್ ಆಗ್ತೈತೆ. ಲೋಡಿಂಗ್ ಆಗಬೇಕಾದ್ರೆ ಇವಾಗ ಕಂಪ್ಲೀಟ್ಲಿ ಓಪನ್ ಆಯಿತು. ಓಪನ್ ಆದಮೇಲೆ ನೀವು ಇಲ್ಲಿ ಏನು ಮಾಡಬೇಕಂದ್ರೆ ಕ್ರಿಯೇಟ್ ಅಕೌಂಟ್ನ ಇದು ಸೆಲೆಕ್ಟ್ ಮಾಡಿಕೊಂಡು ಪರ್ಸ್ನಲ್ ಅಂತ ಇದನ್ನೇ ಇದು ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಇಲ್ಲಿ ಫಸ್ಟ್ ನೇಮ್ ಅಂತ ನಿಮ್ಮ ಫಸ್ಟ್ ನೇಮ್ನ ಕೊಡಬೇಕು. ನಾನಿಲ್ಲಿ ಬಾಸ್ ಅಂತ ಕೊಡ್ತೀನಿ. ನಾನು ಸುಮ್ಮನೆ ಯಾವುದಾನ ಒಂದು ಕ್ರಿಯೇಟ್ನ ಮಾಡ್ತೀನಿ. ಇಲ್ಲಿ ಬಾಸ್ ಅಂತ ಕೊಟ್ಟು ಇಲ್ಲಿ ಸುದೀಪ್ ಅಂತ ಕೊಡ್ತೀನಿ ನೋಡಿ, ಸುದೀಪ್ ಅಂತ. ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಕೇಳುತ್ತೆ. ಅಂದರೆ ನೀವು ಹುಟ್ಟಿದ ದಿನಾಂಕ. ನಾನು ಮೇ ಟ್ವೆಂಟಿ ಏಯ್ಟ್ ಮತ್ತು ಟೂ ತೌಸಂಡ್ ಏಯ್ಟ್ ಅಂತ ಕೊಡ್ತೀನಿ. ಇಲ್ಲಿ ಗ್ರೇಡ್ ಗ್ರೇಡ್ ಅಂತ ಕೇಳುತ್ತೆ. ನೀವು ಮೇ ಮೇಲು ಫಿಮೇಲು ಅಥವಾ ನೀವು ಏನಾದರೂ ಆಗಿದ್ದರೆ, ನೀವು ಮೇಲ್ ಆಗಿದ್ದರೆ ಮೇಲ್ ಕೊಡಿ, ಫಿಮೇಲ್ ಆಗಿದ್ದರೆ ಫಿಮೇಲ್ ಕೊಡಿ. ನಾನು ಮೇಲು, ಅದಕ್ಕೋಸ್ಕರ ಮೇಲ್ ಕೊಟ್ಟು ಇಲ್ಲಿ ನೆಕ್ಸ್ಟ್ನ ಕ್ಲಿಯರ್ ಮಾಡ್ತೀನಿ, ಕ್ಲಿಕ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಇದು ಎಲ್ಲ ಇದು ಮಾಡೋದಾದಮೇಲೆ ಇಲ್ಲಿ ನೀವು ಇಮೇಲ್ ಆದರೆ ಹಾಕ್ಕೊಂಡ್ರೆ ಹಾಕ್ಕೋಬೋದು, ಇಲ್ಲ ನೀವು ಫೋನ್ ಎಲ್ಪ್ ಬೇಕಾದರೆ ಕೇಳ್ಬೋದು. ಫೋನ್ ಎಲ್ಪು ಹೇಗೆ ಕೇಳೋದಂತಂದರೆ ಇಲ್ಲಿ ಯೂಸ್ ಮೊಬೈಲ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇದು ಫೋನ್ ಆಟೋಮೆಟಿಕ್ಕಾಗಿ ನಿಮ್ಮ ಫೋನ್ ನಂಬರ್ನ ವೆರಿಫೈ ಆಗಿದ್ದರೆ ಫೋನ್ ನಂಬರು ಎಲ್ಲ ಇದು ಚೆಕ್ ಎಲ್ಲ ಮಾಡುತ್ತೆ. ಇಲ್ಲಿ use yes use your number ಅಂತ ಬರುತ್ತೆ. ಇದ್ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನಿಮಗೆ ಲೋಡಿಂಗ್ ಆಗ್ತಿರೋದು ಕಾಣಿಸ್ತದೆ. ಈಗ ನೀವೇನು ಮಾಡಬೇಕಪ್ಪ ಅಂದರೆ ಲೋಡಿಂಗ್ ಆಗೋ ತನಕ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕು. ವೆಯ್ಟ್ ಮಾಡಿದ್ರೆ ಅಂತಂದರೆ ಇಲ್ಲಿ ನೀವು ಏನಾಗ್ತಿದೆ ಅಂದರೆ ಫೋನ್ ನಂಬರ್ ಫೋನ್ ನಂಬರ್ ಇದಾಗುತ್ತೆ. ಏನಪ್ಪ ಅಂದರೆ ಫೋನ್ ನಂಬರು ಚೆಕ್ ಮಾಡಿ ಕೊಡುತ್ತೆ. ಇಲ್ಲಿ ನೆಕ್ಸ್ಟ್ ಅಂತ ಬರುತ್ತೆ. ಇದೆಲ್ಲ ವೆರಿಫೈ ಆದಮೇಲೆ ನೆಕ್ಸ್ಟ್ ಅಂತ ಕ್ಲಿಕ್ನ ಮಾಡಿದ್ರೆ ಅಂತಂದರೆ ಇಲ್ಲಿ ಕಂಪ್ಲೀಟ್ಲಿ ನಿಮ್ಮ ಒಂದು ಗೂಗಲ್ ಅಕೌಂಟ್ ಇದಾಗುತ್ತೆ. ಏನಾಗುತ್ತೆ ಅಂದರೆ ಕ್ರಿಯೇಟಾಗಿ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ನೀವಿಲ್ಲಿ ಯೂಟ್ಯೂಬ್ನ ಓಪನ್ ಮಾಡಿಕೊಂಡು ಯೂಟ್ಯೂಬ್ ಓಪನ್ ಮಾಡಿಕೊಂಡು ಇಲ್ಲಿ ಲೋಡಿಂಗ್ ಆಗೋ ತನಕ ತಡಿಬೇಕು ಸ್ವಲ್ಪ ಹೊತ್ತು. ಆಮೇಲೆ ಇಲ್ಲಿ ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿ. ಆಮೇಲೆ ಕ್ಲಿಕ್ನ ಮಾಡಿದ್ಮೇಲೆ ಇಲ್ಲಿ ನೀವು ನೋಡಿ, ಬಾಸ್ ಸುದೀಪ್ ಅಂತ ನೋ ಚಾನಲ್ ಅಂತಿದೆ. ಇವಾಗ ನಾನು ಚಾನಲ್ ಕ್ರಿಯೇಟ್ ಮಾಡೋದು ಎರಡೇ ಸೆಕೆಂಡು. ಈಗ ನಾನು ಚಾನಲ್ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಚಾನಲ್ ಕ್ರಿಯೇಟ್ ಆಗಿಲ್ಲ, ಇಲ್ಲಿ ನಿಮ್ಮ ಪ್ರೊಫೈಲ್ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡ್ರೆ ಇಲ್ಲಿ ನೀವು ಇಲ್ಲಿ ಕೆಳಗಡೆ ತೋರಿಸುತ್ತೆ ಕ್ರಿಯೇಟ್ ಚಾನಲ್ ಅಂತ. ಇಲ್ಲಿ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ನೇಮು ಅಂದರೆ ನಿಮ್ಮ ಚಾನಲ್ ನೇಮ್ನ ಹಾಕ್ಕೋಬೇಕು. ಹ್ಯಾಂಡಲ್ ಅಂದರೆ ನಿಮ್ಮ ಚಾನಲ್ ನೇಮ್ನ ಇಲ್ಲಿ ಇಲ್ಲಿ ಹಾಕೊಂಡು ಅದ್ರ ನೇಮೆಲ್ಲ ಹಾಕೊಂಡ್ಮೇಲೆ ಕ್ರಿಯೇಟ್ ಚಾನಲ್ ಅಂತ ಬರುತ್ತೆ. ಅದ್ಮೇಲೆ ಕ್ಲಿಕ್ನ ಮಾಡಿದ್ರೆ ಅಂತಂದರೆ ಕಂಫಿನೆಟ್ಲಿ ನಿಮ್ಮ ಒಂದು ಚಾನಲ್ ಕ್ರಿಯೇಟ್ ಆಗುತ್ತೆ. ತಿರ್ಗಾ ಅದ್ರ ಮೇಲೆ ಕ್ಲಿಕ್ ವ್ಯೂ ಚಾನಲ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಇಲ್ಲಿ ಪೆನ್ಸಿಲ್ ಐಕನ್ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಂಡೆ ಅಂತಂದರೆ ಇಲ್ಲಿ ನೀವು ನಿಮ್ಮ ಚಾನಲ್ ಬಗ್ಗೆ ಒಂದು ಸ್ವಲ್ಪ ಸಮ್ಮರಿ ಬರೆಯೋದಾದರೆ ಆಗ್ಬೋದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಸಬ್ಸ್ಕ್ರೈಬ್ ಆಪ್ಷನ್ ಪ್ರೈವೇಟ್ ಅಂತ ಇದೆ. ಅದಕ್ಕೆ ಪ್ರೈವೇಟು ನಿಮ್ಮ ಒಂದು ಚಾನಲ್ ಪ್ರೈವೇಟ್ ಇರಬೇಕು, ಪಬ್ಲಿಷ್ ಇರಬೇಕು ಅಂದರೆ ಇದನ್ನ ನೀವು ಆಫ್ನ ಮಾಡಿಕೊಂಡ್ರೆ ನಿಮ್ಮ ಒಂದು ಚಾನಲ್ ಪಬ್ಲಿಷು. ಇವಾಗ ನಿಮ್ಮ ಒಂದು ಚಾನಲ್ನ ಯಾರಾದರೂ ಸರ್ಚ್ನ ಮಾಡಿದ್ರು ಅಂತಂದರೆ ಅಲ್ಲಿ ನೀವು ನಿಮ್ಮ ಒಂದು ಚಾನಲ್ ಶೋ ಆಗುತ್ತೆ. ಇದನ್ನು ಆನ್ ಮಾಡಿದ್ರೆ ನಿಮ್ಮ ಒಂದು ಚಾನಲ್ ಶೋ ಆಗೋದಿಲ್ಲ. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗುತ್ತೆ. ಈ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್.
ಮುಂದಿನ ವಿಡಿಯೋದಲ್ಲಿ ಇನ್ನೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ವಿಶೇಷನ ತಂದು ಕೊಡ್ತೀನಿ. ಅಲ್ಲಿವರೆಗೂ take care, love you, bye friends.